ಏನೇ ಆಗಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ ರಾಜ್ಯ ಗ್ರಾಮಾಡಳಿತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.
ಬೇಕು, ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಜಿಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಈಡೇರಲಿ, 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 ಬೇಕೇ ಬೇಕು.
ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಹಾಗೂ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಕರ್ನಾಟಕ ರಾಜ್ಯದಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳ ವಿವಿಧ ಬೇಡಿಕೆಗಳಿಗಾಗಿ ಒಂದು ಸಾಂಕೇತಿಕವಾಗಿ ನಾವೇನು ಮುಷ್ಕರವನ್ನ ಮಾಡ್ತಾ ಇದ್ದೇವೆ. ಈ ಮುಷ್ಕರದಲ್ಲಿ ನಾವು ಇವತ್ತಿನ ದಿವಸ ಮೊದಲನೇದಾಗಿ ಇಡೀ ತಾಲೂಕು ಮಟ್ಟದಲ್ಲಿ, ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ತಾಲೂಕು ಮಟ್ಟದಲ್ಲಿ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇದಾದ ನಂತರದಲ್ಲಿ ನಾಳೆ ಮತ್ತೆ ಮಾರ್ನಿಂಗ್ ಮುಂಜಾನೆ ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇಡೀ ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಸಮಸ್ತ ಕಂದಾಯ ನೌಕರರು ಎಲ್ಲರ ಒಂದು ಸಹಕಾರದೊಂದಿಗೆ ಮತ್ತೆ ನಾವು ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಈ ವಿವಿಧ ಬೇಡಿಕೆಗಳಿಗಾಗಿ ನಾವು ಒಂದು ಹೋರಾಟ ಮಾಡ್ಕೊತಿದ್ದೀವಿ. ಏನು ಬೇಡಿಕೆಗಳವಪ್ಪ ಅಂದ್ರೆ ನಮ್ಮದು ಸ್ಪೆಷಲಿ ಈ ಕರ್ನಾಟಕದಲ್ಲಿ ನಮ್ಮ ಕಂದಾಯ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸ್ಪೆಷಲಿ ಯಾವುದೇ ಕಚೇರಿಗಳಿಲ್ಲ. ಮೊದಲನೇದಾಗಿ ಕಚೇರಿ ಇಲ್ಲ, ಕಚೇರಿಲಿ ಯಾವುದೇ ಟೇಬಲ್ ಕುರ್ಚಿಗಳಿಲ್ಲ, ಇನ್ನಿತರ ನಮಗೆ ಕಚೇರಿನೇ ಇಲ್ಲ ಅಂದ್ಮ್ಯಾಗ ಅಲ್ಲಿ ಏನೂ ಇಲ್ಲ. ಮತ್ತು ನಾವು ಯಾಕೆ ಆ ಕಚೇರಿ ಕೇಳ್ಕತ್ತೀವಪ್ಪ ಅಂದ್ರೆ ನಮ್ಮದು ಸ್ಪೆಷಲಿ ಕರ್ನಾಟಕ ರಾಜ್ಯದಾಗೆ ಇಡೀ ಕರ್ನಾಟಕ ಸರ್ಕಾರದ ಪ್ರತಿಯೊಂದು ಯಾವುದೇ ಜನಪರ ಯೋಜನೆಗಳಿದ್ರೆ, ರೈತರ ಯೋಜನೆಗಳಿದ್ರ ಅವ್ರಿಗೆ ಏನಪ್ಪಾ ಅಂದ್ರ ಸ್ಪೆಷಲಿ ನಾವು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಸರ್ಕಾರದ ಸ್ಪೆಷಲ್ ಅಂಗವಾಗಿ ನಾವು ಕೆಲಸ ಮಾಡ್ತೀವಿ ಗ್ರಾಮ ಆಡಳಿತಾಧಿಕಾರಿಗಳು. ಆ ಜನರಿಗೆ ಮುಟ್ಟಿಸೋಕೆ ನಮಗೆ ಯಾವುದೇ ಸ್ಪೆಷಾಲಿಟಿ ಇಲ್ಲ. ಕರ್ನಾಟಕ ಸರ್ಕಾರದಲ್ಲಿ ಸುಮಾರು 20 ಯೋಜನೆಗಳನ್ನ ಮೊಬೈಲ್ ಆ್ಯಪ್ದಲ್ಲಿಯೇ ಕೆಲಸ ಮಾಡ್ತಕ್ಕಂಥವು ಅದಾವ. ಸುಮಾರು 20 ಆ್ಯಪ್ಗಳು. ಸುಮ್ಮನೆ ಕಾಮನ್ ಆಗಿ ನಾವು ಒಂದು 2-3 ನೋಡ್ಬೇಕಂದ್ರ ಈ ಒಂದು ಸಂಯೋಜನೆ, ಈ ಆಫೀಸು, ಬಗಾರ್ ಹುಕುಮ, ಲ್ಯಾಂಡ್ ಬೀಟ, ಈ ಮತ್ತೇನಪ್ಪ ಅಂದ್ರೆ ಹಕ್ಕು ಪತ್ರ ಕೊಡ್ತಕ್ಕಂಥದ್ದು, ಆಧಾರ್ ಶೀಡಿಂಗ, ಗರುಡ ಆ್ಯಪ, 125, ಕೃಷಿ ಗಣತಿ, ನೀರಾವರಿ ಗಣತಿ, ಹೀಗೆ ನವೋದಯ ಆ್ಯಪ, ಬೆಳೆ ಸಮೀಕ್ಷೆ, ವೋಟರ್ ಹೆಲ್ಪ್ಲೈನ್, ಪಾವತಿ ಆಂದೋಲನ, ಬಗಾರ್ ಹುಕುಮ, ಹೀಗೆ ಸುಮಾರು 20 ಏನು ಯೋಜನೆಗಳ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಜನರಿಗೆ ಮುಟ್ಸ್ತಕ್ಕಂಥವು, ರೈತರಿಗೆ ಮುಟ್ಸ್ತಕ್ಕಂಥವ ಅವೆಲ್ಲಾನು ಮುಟ್ಟಿಸ್ಕೊತೀವಿ. ಆ ಯೋಜನೆಗೆ ಏನು ಒಂದು ಸೌಲಭ್ಯ ಬೇಕು, ಏನ್ ನಮಗೊಂದು ಅಲ್ಲೊಂದು ಸೌಲಭ್ಯಗಳು ಬೇಕು, ಆ ಯಾವುದೇ ಸೌಲಭ್ಯಗಳು ಕೊಡ್ತಾ ಇಲ್ಲ. ಅವು ಪ್ರತಿಯೊಂದು ಸೌಲಭ್ಯ ಕೂಡ ನಾವು ಓನ್ ಆಗಿ ನಮ್ಮ ದುಡ್ಡಿನಿಂದ ಮೊಬೈಲ್ ಆಗಿರ್ಬೋದು, ಡೇಟಾ ಆಗಿರ್ಬೋದು, ಸಿಸ್ಟಮ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಪ್ರಿಂಟರ್, ಸ್ಕ್ಯಾನರ್, ಹೀಗೆ ಎಲ್ಲಾ ಯೋಜನೆಗಳನ್ನ ನಾವು ಓನ್ ಕೆಲಸಗಳಿಂದ ನಾವೇನಪ್ಪ ಅಂದ್ರೆ ಕೆಲಸ ಮಾಡ್ತಾ ಇದ್ದೀವಿ. ಇಷ್ಟು ಮಾಡಿದ್ರೂ ಸಹಿತ ಇವು ಯಾವುದೇ ಕೆಲಸ ಇಮಿಡಿಯೇಟ್ ಆಗಿ ಒಂದು ದಿನದಾಗ ಆಗ್ತಕ್ಕಂಥವಲ್ಲ. ಆದ್ರೂ ಪ್ರತಿ ಸಾಯಂಕಾಲ ಆಯ್ತು ನಮಗೇನಪ್ಪ ಅಂದ್ರೆ ಪ್ರೆಷರ್ ಹಾಕೋದು, ಒತ್ತಡ ಹಾಕೋದು, ಒತ್ತಡ ಇಮಿಡಿಯೇಟ್ ಸಂಜೆ ಇಟ್ಟಿಗೆ ಬೇಕಿದ್ ರಿಪೋರ್ಟ್, ನೀವು ಏನ್ ಮಾಡ್ತೀರಿ ಇದು ಸಾಯಂಕಾಲವರೆಗೆ ನಮಗ್ ಬೇಕು, ಸಾಯಂಕಾಲ ಎಷ್ಟಾಯ್ತು ಎಷ್ಟಾಯ್ತು ದಬಾವ್ ಹಾಕಿ ಮಾನಸಿಕವಾಗಿ ಬಹಳ ಖಿನ್ನತೆಗೊಳಗಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು 2 ವರ್ಷ 3 ವರ್ಷದ ಅವಧಿಯಲ್ಲಿ 50 ಗ್ರಾಮ ಆಡಳಿತ ಅಧಿಕಾರಿಗಳನ್ನ ಡೆತ್ ಆಗಿದ್ದಾರೆ, ಸತ್ತೋಗಿದ್ದಾರೆ. ಈಗ ನಿನ್ನೆ ನಮ್ಮ ದೋಸ್ತ್ ಇನ್ನೊಬ್ಬರು ಇಲ್ಲಿ ಕಾರ್ಕಳ ಹತ್ರ ಒಂದು FDA ಅವರು ಮತ್ತೆ ಕೆಲಸದ ಒತ್ತಡದಿಂದ ಏನಪ್ಪಾ ಅಂದ್ರ ಮರಣ ಹೊಂದಿದ್ದಾರೆ. ಸೊ ಹೀಗೆ ಒತ್ತಡದಿಂದ ಈಗ ನಾವು ಆದ್ರೂ ಸಹಿತ ಸಾಕಷ್ಟು ಏನಪ್ಪಾ ಅಂದ್ರ ಹೆಲ್ತ್ ಕೆಟ್ಟ ಹೋಗಿದಾವ್ ನಮ್ಮ 10-15 ವರ್ಷ ನೌಕರಿದಾಗೆ. ಯಾಕೆ ಬೇರೆ ಇಲಾಖೆಯವ್ರ ನೌಕರಿ ನೋಡಿದ್ರೆ ಮತ್ತೆ ಯಾವುದೇ ರೀತಿಯಿಂದ ನಾವು ಭಾಳ ಕೆಲಸ ಮಾಡಿದ್ರು ಸಹಿತ ಯಾವುದೇ ರೀತಿ ಪ್ರಮೋಷನ್ಗಳಿಲ್ಲ. 15 ವರ್ಷ ಈಗ ನಾವು 2010 ಬ್ಯಾಚ್ ಮಿನಿಮಮ್ ನನಕ ಹಿಂದರ 20 ವರ್ಷ 25 ವರ್ಷ ಒಂದೇ ಹುದ್ದೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಯಾಗಿನೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಂಥ ಪ್ರಮೋಷನ್ಗಳು ಬಿ ನಂಬಲ್ಲಿಲ್ಲ. ಅದಾದ ನಂತರ ಇಷ್ಟು ಕೆಲಸ ಆದ್ರೆ ಬಿ ನಮಗೆ ಇವೆಲ್ಲ ತಾಂತ್ರಿಕ ಹುದ್ದೆಗಳವ. ಏನ್ ಮೊಬೈಲ್ದಾಗ ನಾವು ಕಂಪ್ಯೂಟರ್ ಮಾಡ್ತೀವಲ್ರಿ, ಇವೇನ್ ಕೆಲಸ ಬಿ ತಾಂತ್ರಿಕ ಹುದ್ದೆಗಳು, ಟೆಕ್ನಿಕಲ್ ವರ್ಕ್. ಅದಕ್ಕೆ ನಮ್ದೇನು ಬೇಡಿಕೆ ಅದ, ಟೆಕ್ನಿಕಲ್ ವರ್ಕ್ ತಾವು ಹಚ್ತಾ ಇದ್ದೀರಿ. ಟೆಕ್ನಿಕಲ್ ವರ್ಕ್ ಹಚ್ತೀರಪ್ಪ ಅಂದ್ರ ಆ ಟೆಕ್ನಿಕಲ್ ಸಂಬಂಧಪಟ್ಟಂತೆ ವೇತನ ಕೊಡ್ಬೇಕು, ಸ್ಯಾಲ್ರಿ ಕೊಡ್ಬೇಕು. ಸ್ಯಾಲ್ರಿ ಇಲ್ಲ ಕೇಳ್ತಾರೆ, ಯಾಕ ನೀವು PUC ಮ್ಯಾಗ ಬಂದಿರಿ, ನಿಮ್ಮ ಹುದ್ದೆ ಸಣ್ಣದದ, ಸೊ ನಿಮಗೆ ಟೆಕ್ನಿಕಲ್ ಕನ್ಸಿಡರ್ ಮಾಡಕ್ ಬರಲ್ಲ ಅಂತಾರೆ. ಠೀಕ್ ಅದ, ಕನ್ಸಿಡರ್ ಮಾಡಕ್ ಬರಲ್ಲ, ಕೆಲಸರೇ ಬಿಟ್ಕೊಡ್ರಪ್ಪ, ನಮಗ ಟೆಕ್ನಿಕಲ್ ವರ್ಕ್ ಇಲ್ಲ ಬಿಟ್ಕೊಡ್ರಿ, ಅಥವಾ ನಾವು ಟೆಕ್ನಿಕಲ್ ಅಂತ ನೀವು ಕೆಲಸ ಹಚ್ತೀರಿ ಅದ್ರ ಸಮಾನವಾಗಿರ್ತಕ್ಕಂಥ ವೇತನ ಕೊಡ್ರಿ ಅಂತಲತ್ತೀವಿ.
ಬೇಡಿಕೆ ಈಡೇರುವವರೆಗೂ ನೀವು ಅನಿರ್ದಿಷ್ಟಾವಧಿ ಮುಷ್ಕರ ಹೆಂಗಿದೆ ಈಗ?
ಹಾ ಸರ್, ಈಗಿದು ಅನಿರ್ದಿಷ್ಟಾವಧಿ ಮುಷ್ಕರ. ಇವತ್ತು ತಾಲೂಕಾ ಕಚೇರಿಗಳು ಮಾಡ್ತೀವಿ, ನಾಳೆ ಜಿಲ್ಲಾ ಕೇಂದ್ರಗಳಲ್ಲಿ, ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಬೇಡಿಕೆ ಈಡೇರುವರೆಗೆ ಕಂಟಿನ್ಯೂ ಏನಪ್ಪಾ ಅಂದ್ರೆ ಹೋರಾಟವನ್ನ ಅನಿರ್ದಿಷ್ಟವಾಗಿ ನಾವು ಮುಂದುವರಿಸ್ತೀವಿ.
ಅಂದ್ರೆ ನಿಮ್ಮ ಕೆಲಸ ಕಾರ್ಯ ಎಲ್ಲವನ್ನೂ ಸ್ಥಗಿತ ಮಾಡಿ ಹೋರಾಟ ಮಾಡ್ತೀವಿ.
ಅದಾದ ನಂತರ ನಾವೆಲ್ಲಾ ಕೆಲಸಗಳನ್ನ ಲೇಖನ ಸ್ಥಗಿತ ಏನ್ ಪೆನ್ ಡೌನ್ ಮಾಡಿ ನಾವೇನಪ್ಪಾ ಅಂದ್ರೆ ಹೋರಾಟಕ್ಕ ಕರೆ ಕೊಟ್ಟು ಹೋರಾಟ ಮಾಡ್ತಾ ಇದೀವಿ.
ಇವತ್ತ ಲೇಖನಿ ಸ್ಥಗಿತ ಮಾಡಿ ಮಾಡ್ತಾ ಇದ್ದೀವಿ.
ಅದಾದ ನಂತರ ಸರ್ ಇನ್ನೊಂದು ಸ್ಪೆಷಲ್ ಹೇಳ್ಬೇಕಂದ್ರ ನಮ್ಮ ಇಲಾಖೆಯಲ್ಲಿ ಕರ್ನಾಟಕದ ಪ್ರತಿಯೊಂದು ಇಲಾಖೆಗಳವ, ಎಲ್ಲಾ ಟ್ರಾನ್ಸ್ಫರ್ಗಳವ, ಎಲ್ಲಾ ಕಡೆ ಅಂತರ್ ಜಿಲ್ಲಾ ವರ್ಗಾವಣೆ. ಸ್ಪೆಷಲಿ ಕಂದಾಯ ಇಲಾಖೆಯಲ್ಲಿ ಯಾವುದೇ ವರ್ಗಾವಣೆ ಇಲ್ಲ. ಇವತ್ತೊಂದು ನಮ್ಮ ಪತಿ ಪತ್ನಿ ಪ್ರಕರಣ ಒಂದು ಮಾಡ್ರಿ ಸರ್ ಅಂತ ನಾವು 2 ವರ್ಷದ ಬೆನ್ನ ಹತ್ತೀವಿ ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿಗೆ, ಮಾನ್ಯ ಸಚಿವರಿಗೆ. ಅದಕ್ಕೂ ಕೂಡ ನಮಗೆ ಯಾವುದೇ ರೀತಿಯ ಸ್ಪಂದನೆ ಇಲ್ಲ. ನಾವು ಎಷ್ಟು ಬಿ ಅಪ್ಲಿಕೇಶನ್ ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಟ್ಟಿವಿ ಸಂಘದಿಂದ, ವೈಯಕ್ತಿಕವಾಗಿ ಎಲ್ಲಾ ತಿಪ್ಪಿಗೆ ಬಿಕಟ್ ಬಿಟ್ಟಿರ, ಅವ್ ಯಾವ್ದು ಒಂದ್ ಬಿ ನನಗ ನೋಡಿ ಇಲ್ಲ. ಇವತ್ತು ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸ್ದಾಗ ಹೋಗಿ ನಾವು ಕೊಟ್ಟದ ಅರ್ಜಿ ಏನ್ರಿ ಅದಾ ಸರ್ ಹತ್ರ ಹುಡುಕಾಡ್ಬೇಕಾದ್ರೆ ಒಂದ್ ಫೈಲ್ ಬಿ ಸಿಗಲ್ಲ. ಯಾಕೆ ಇವತ್ತು ಗಂಡ ಹೆಂಡತಿ ಯಾರು ನಾವು ಬೀದರ್ದಾಗ ಗಂಡಿದ್ದೀನಿ, ಹೆಂಡತಿ ಎಲ್ಲ ಬೆಂಗಳೂರ್ದಾಗಲ, ಯಾರ್ದು ಬೆಳಗಾವ್ದಾಗರ, ಕೊಡಗುದಾಗರ, ಹೀಗೆ ಎಲ್ಲೆಲ್ಲೋ ಅದಾರ. ಅದೊಂದು ಅಟ್ಲೀಸ್ಟ್ ಪತಿ ಪತ್ನಿ ಪ್ರಕರಣ ಸರ್ ಕಳಕಳಿಂದ ನೋಡ್ರಿ, ಅಟ್ಲೀಸ್ಟ್ ನಾವು ಪತಿ ಪತ್ನಿ ಪ್ರಕರಣ ಮಾಡಿದ್ರೆ ಸರ್ಕಾರಕ್ಕೆ ಏನ್ ಲಾಸ್ ಅದ, ಮಿನಿಸ್ಟರ್ಗೆ ಏನ್ ತೊಂದರೆ ಅದ? ಅಟ್ಲೀಸ್ಟ್ ನಾವು ಹ್ಯಾಪಿಯಾಗಿ ಬದುಕಿದ್ರೆ ನಾವು ಸರ್ಕಾರದ, ಜನರದು, ರೈತರದು ಕೆಲಸ ಮಾಡ್ಬೋದಲ್ಲ ಈಸಿಯಾಗಿ. ಅದಕ್ಕೆ ನಮ್ಗೆ ದಯವಿಟ್ಟು ಈ ಪತಿ ಪತ್ನಿ ಪ್ರಕರಣಗಳು ಕೂಡ ಇಮಿಡಿಯೇಟ್ ಆಗಿ ವರ್ಗಾವಣೆ ಮಾಡಬೇಕು. ಮತ್ತು ಅಂತರ್ ಜಿಲ್ಲಾ ವರ್ಗಾವಣೆ ಮಾಡ್ತಾ ಇಲ್ಲ. ಈಗ ನಾವು ಎಲ್ಲೇದೋ ನಮ್ಮ ತಂದೆ ತಾಯಿ ಎಲ್ಲ ಹಾಡಿದ್ವಿ, ಇವತ್ತು ದೊಡ್ಡವ್ರು ಮಾಡ್ರೆ ಚಲೋ ಆಗಿ ನಾವೇನೋ ಒಳ್ಳೆ ನೌಕರಿದಾಗ ಇದ್ದಿದ್ರೆ ಒಳ್ಳೆ ಬದುಕು ಮಾಡ್ಕತ್ತೀವಿ. ತಂದೆ ತಾಯಿ ತೊಂದರೆದಾಗರ, ಹೆಲ್ತ್ ಕೆಟ್ಟದಾರ, ಏನೆಲ್ಲ ಸಮಸ್ಯೆದಾಗರ, ಆ ತಂದೆ ತಾಯಿ ಕೂಡ ನಾವು ಹೋಗಿ ನೋಡ್ಬೇಕು, ಮಾಡ್ಬೇಕು, ವರ್ಗಾವಣೆ ತಗೋಬೇಕಂದ್ರೆ ಆ ಒಂದು ಅಂತರ್ ಜಿಲ್ಲಾ ವರ್ಗಾವಣೆ ಕೂಡ ಕಟ್ ಮಾಡಿದ್ದಾರೆ. ಸೊ ಇಂಥ ಸಾಕಷ್ಟುಗಳದಾವ. ಅದು ಆದ್ಮೇಲೆ ಪ್ರೋಟೋಕಾಲ್ ಹತ್ರ ಮತ್ತೊಂದು ರೀ, ಯಾರೇ ಅಧಿಕಾರಿಗಳು ಬಂದ್ರು ಏನೇ ಬಂದ್ರು ವಿಎಗಳಿಗೆ ಪ್ರೋಟೋಕಾಲ್ ಹಚ್ತಾರೆ.
ಈ ಸಚಿವರು ಸ್ಪಂದನೆ ನೀಡಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ನಾವು ಪ್ರೋಟೋಕಾಲ್, ನಾವು ಸಚಿವರು ಬಹಳ ಗೌರವಯುತವಾಗಿ ಮಾನ್ಯ ಸಚಿವರಿಗೆ ನಾವು ಬಹಳ ಗೌರವ ಕೊಡ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಯೋಜನೆಗಳು ತಂದಿದ್ದಾರೆ. ಸೊ ಅಂತ ಯೋಜನೆಗಳು ನಾವು ಬಹಳ ಪ್ರೀತಿಯಿಂದ ಸ್ವಾಗತ ಕೆಲಸ ಮಾಡ್ತೀವಿ. ಬಟ್ ಅವ್ರು ಅಕಸ್ಮಾತ್ ಈ ಯೋಜನೆಗಳಿಗೆ ಸ್ಪಂದನೆ ಕೊಡದೇ ಇದ್ದಲ್ಲಿ ನಾವು ಈ ಅನಿರ್ದಿಷ್ಟವಾಗಿರ್ತಕ್ಕಂಥ ಲೇಖನ ಸ್ಥಗಿತ ಹೋರಾಟವನ್ನ ರಾಜ್ಯದಾದ್ಯಂತ ಮತ್ತೆ ಮುಂದುವರಿಸ್ತೀವಿ. ಯಾವುದೇ ಆ ಊಹಾಪೋಹಗಳಿಗೆ ನಾವು ಬಗ್ಗಪ್ಲೆ ಇಲ್ಲಿ ಇವಾಗ, ಯಾಕಂದ್ರೆ ಪೂರಾ ಕುತ್ತಿಗೆಗೆ ಬಂದ ಪರಿಸ್ಥಿತಿ ನಮ್ಮ ಕೈ ಮೀರಿ ಹೋಗ್ಯದ. ನಾವ್ ಏನ್ ಕೆಲಸ ಮಾಡಿದ್ರಿ ಅದೇ ರೀತಿ ನಮ್ಮ ಗ್ರಾಮ ಸಹಾಯಕರು ಸುಮಾರು ಸ್ವತಂತ್ರ ಪೂರ್ವದಲ್ಲಿ ಹಿಡ್ದ ಗ್ರಾಮ ಸಹಾಯಕರು, ನನ್ನ ಹೆಸರು, ನಾವು ಜಿಲ್ಲಾ ಅಧ್ಯಕ್ಷ ಬಬ್ಬುರನ್ ಬಾಳಮ್ಗೆ ಅಂತೇಳಿ ಬೀದರ್ ಜಿಲ್ಲೆ.
ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು, ನಿಮ್ಮ ಹೆಸರು ಹೇಳಿ.